ಕುರುಡಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಲ್ಲಿ ಅಭ್ಯರ್ಥಿ ಜಿ.ಕುಮಾರ್ ನಾಯಕ್ ಪರ ಶಾಸಕ ಬಸನಗೌಡ ದದ್ದಲ್ ಭರ್ಜರಿ ಪ್ರಚಾರ. ರಾಯಚೂರು ಮತ್ತು ಯಾದಗಿರಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿ.ಕುಮಾರ್ ನಾಯಕ್ ಮತ್ತು ರಾಯಚೂರು ಗ್ರಾಮೀಣ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಸನಗೌಡ ದದ್ದಲ್ ಕುರುಡಿ ಜಿಲ್ಲಾ ಪಂಚಾಯಿತಿ ಕ್ಷೇತ್ರದಲ್ಲಿ ಕುರುಡಿ ಹಾಗೂ ಅರೋಲಿ ಗ್ರಾಮದಲ್ಲಿ ಸಾರ್ವಜನಿಕ ಸಭೆಯನ್ನ ಹಮ್ಮಿಕೊಂಡು ಮತಯಾಚನೆ ಮಾಡಿದರು. ನಂತರ ಮಾತನಾಡಿದ ಶಾಸಕರು ಬಸನಗೌಡ ದದ್ದಲ್ ಅವರು, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿಗಳನ್ನಾಗಿ ಪ್ರಣಾಳಿಕೆಯಲ್ಲಿ ನೀಡಿತ್ತು. ಕೊಟ್ಟ ಭರವಸೆಯಂತೆ ಜಾರಿಗೊಳಿಸಿ ನುಡಿದಂತೆ ನಡೆದ ಗ್ಯಾರಂಟಿ ಸರ್ಕಾರ. ರಾಯಚೂರು ಗ್ರಾಮೀಣ ಕ್ಷೇತ್ರದ ಅಭಿವೃದ್ಧಿಗಾಗಿ ಹೆಚ್ಚಿನ ಕಾಳಜಿ ವಹಿಸಿ ವಿಶೇಷ ಅನುದಾನ ತರುವುದರ ಮೂಲಕ ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡುತ್ತಿದ್ದೇನೆ. ಕೇಂದ್ರ ಬಿಜೆಪಿ ಸರ್ಕಾರವು ಕೋಮುವಾದಿ ಪಕ್ಷವಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿಯವರು ಸುಳ್ಳು ಭರವಸೆಗಳನ್ನು ಕೊಟ್ಟು ಯುವಕರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡಿದ್ದಾರೆ. ಸಂವಿಧಾನ ತಿದ್ದುಪಡಿ ಹೀಗೆ ಭಾವನಾತ್ಮಕ ವಿಚಾರಗಳನ್ನು ಕೈ ಹಾಕುತ್ತಾ ಮತ ಕೇಳುತ್ತಿದ್ದಾರೆ. ಬಿಜೆಪಿ ನಾಯಕರಿಗೆ ಮತಗಳನ್ನು ಹಾಕಬೇಡಿ. ರಾಯಚೂರು ಸರ್ವಾಂಗೀಣ ಅಭಿವೃದ್ಧಿಗಾಗಿ ನನ್ನ ಗ್ಯಾರಂಟಿ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ. ಜಿ ಕುಮಾರ್ ನಾಯ್ಕ್ ಅವರನ್ನು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಬೇಕು. ಕಾಂಗ್ರೆಸ್ ನೇತೃತ್ವದ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ಪ್ರತಿ ಬಡ ಕುಟುಂಬದ ಮಹಿಳೆಗೆ, ಪ್ರತಿಯೊಬ್ಬ ಯುವಕನಿಗೆ ಉದ್ಯೋಗದ ಗ್ಯಾರಂಟಿ, ಗ್ರಾಮೀಣ ಜನತೆಗೆ ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಪ್ರತಿದಿನದ ಕೂಲಿ ನಾನ್ನೂರಕ್ಕೆ ಏರಿಕೆ, ರೈತ ನ್ಯಾಯ ಯೋಜನೆಯಡಿಯಲ್ಲಿ ಸಾಲ ಮನ್ನಾ, ಕೃಷಿ ಸಾಲ ಮನ್ನಾಕ್ಕೆ ಶಾಶ್ವತ ಆಯೋಗ ರಚನೆ, ನರೇಗಾ ಯೋಜನೆಯಡಿಯಲ್ಲಿ ಪ್ರತಿದಿನದ ಕೂಲಿ ನಾನ್ನೂರು ರೂಪಾಯಿ ಏರಿಕೆ ಸೇರಿದಂತೆ ರಾಷ್ಟ್ರೀಯ ಕನಿಷ್ಠ ವೇತನ, ಶ್ರಮಿಕ ನ್ಯಾಯ, ಯುವ ಬೆಳಕು ಯೋಜನೆಯಡಿಯಲ್ಲಿ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ವೇತನ, ವಿದ್ಯಾವಂತ ನಿರುದ್ಯೋಗ ಯುವಕರಿಗೆ ಉದ್ಯೋಗ ಗ್ಯಾರಂಟಿ, ಹೀಗೆ ಇಪ್ಪತ್ತೈದಕ್ಕೂ ಅಧಿಕ ಹೆಚ್ಚು ಗ್ಯಾರಂಟಿಗಳು ಈಡೇರಲು ಕೈಗುರುತಿನ ಅಭ್ಯರ್ಥಿ ಜಿ ಕುಮಾರ್ ನಾಯ್ಕ್ ಪರ ಮತ ಚಲಾಯಿಸಲು ಕೈ ಮುಗಿದು ಕೇಳಿದರು.
ಬಂಧುಗಳೇ, ಈಗಾಗಲೇ ಏನ್ ಕಾಂಗ್ರೆಸ್ ಪಕ್ಷದ ಹತ್ತು ತಿಂಗಳ ಕೆಳಗಡೆ ನಡೆದಂತ ಚುನಾವಣೆಯಲ್ಲಿ ನಾವೇನು ಭಾಷಣಗಳನ್ನ ಮಾಡಿ ಏನ್ ಗ್ಯಾರಂಟಿ ಕಾರ್ಡ್ಗಳನ್ನ ಮನೆ ಮನೆಗೆ ಕೊಡೋದು ಮುಖಾಂತರ ನನ್ನ ನಾಯಕರುಗಳು, ನನ್ನ ಯುವ ನಾಯಕರುಗಳು ತಿರುಗಾಡಿ ನನ್ನೆಲ್ಲ ತಾಯಂದರಿಗೆ, ಸೋದರಿಯರಿಗೆ ಕೊಡೋದು ಮುಖಾಂತರ ಇವತ್ತು ನುಡಿದಂತೆ ನಡೆದಂತ ನಾಯಕರು ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ಐದು ಭರವಸೆಗಳನ್ನ ನುಡಿದಂತೆ ನಡೆದಿದ್ದೀವಿ. ಮತ್ತೆ ಐದು ಭರವಸೆಗಳನ್ನ, ಗ್ಯಾರಂಟಿ ಕಾರ್ಡ್ಗಳನ್ನ ನನ್ನ ತಾಯಂದ್ರ ಕೈಯಲ್ಲಿದೆ. ನಿಮಗೆ ಕುದಿಯಲ್ಲಿ ಗಾಳಿಯನ್ನ ಆಗ್ತಾ ಇದೆ ಮತ್ತು ನಿಮ್ಮ ಕಷ್ಟ ಕಾಲಕ್ಕೆ ಸಹಾಯ ಆಗುವಂತ ಗ್ಯಾರಂಟಿ ಕಾರ್ಡ್ಗಳನ್ನ ನಿಮ್ಮ ಕೈಯಲ್ಲಿದೆ. ಅದರಲ್ಲಿ ಏನಿದೆ, ಈಗ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿಗಳು ಪ್ರತಿ ತಿಂಗಳ ಏನಿದೆ ಅದು ಬರುವಂತ ನನ್ನ ಕೇಂದ್ರ ಸರ್ಕಾರ ಬಂದ ತಕ್ಷಣ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನ ನಿಮ್ಮ ಅಕೌಂಟಿಗೆ ಕೊಡೋದು ಗ್ಯಾರಂಟಿ ಕಾರ್ಡ್ ನಲ್ಲಿದೆ. ಅಂದ್ರೆ ಒಂದು ವರ್ಷಕ್ಕೆ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳನ್ನ ನಿಮ್ಮ ಅಕೌಂಟಿಗೆ ಬರ್ತದ. ಹಾಗಾಗಿ ಅದರ ಜೊತೆಗೆ ಎರಡನೇ ಗ್ಯಾರಂಟಿ ಏನು, ನನ್ನ ರೈತರು ಈ ವರ್ಷ ಮಳೆಗಾಲಿಲ್ಲ, ಬರಗಾಲದಿಂದ ತತ್ತರಿಸಿದೀವಿ. ಒಂದು ವರ್ಷ ಬೆಳೆದ್ರೆ ಎರಡು ವರ್ಷ ಬರಗಾಲವನ್ನ ಎದುರಿಸ್ತಾ ಇದೀವಿ. ನಾವು ಮಾಡಿದಂತ ಸಾಲಗಳು ಸೊಸೈಟಿಗಳಲ್ಲಿರ್ಬೋದು ಮತ್ತು ಬ್ಯಾಂಕ್ಗಳಲ್ಲಿರ್ಬೋದು, ಇವತ್ತು ನಾವು ಬಡ್ಡಿ ಬೆಳೀತಾ ಇದೆ, ಸಾಲವನ್ನ ಮರುಪಾವತಿ ಆಗ್ತಾ ಇಲ್ಲ. ಹಾಗಾಗಿ ನನ್ನ ಕೇಂದ್ರ ಸರ್ಕಾರದ ಬಂದ ತಕ್ಷಣ ಇವತ್ತು ರೈತರ ಸಾಲವನ್ನ ಸಂಪೂರ್ಣವಾಗಿ ಮನ್ನದು ಗ್ಯಾರಂಟಿ ಕಾರ್ಡ್ನಲ್ಲಿದೆ. ಮತ್ತು ಸ್ವಾಮಿನಾಥನ ಆಯೋಗದ ವರದಿಯನ್ನ ಏನು ನಾವು ಮುಂಚಿತವಾಗಿ ಈ ವರ್ಷ ನಾವು ಹತ್ತಿ ಮುಂದೆ ನಾವು ಬೆಳೆದ ಮೇಲೆ ಇದೇ ರೇಟ್ ಇರ್ತದ, ತೊಗರಿ ಇದೇ ರೇಟ್ ಇರ್ತದ, ಜೋಳ ಇದೇ ರೇಟ್ ಇರ್ತದ ಮತ್ತು ಮೆಣಸಿನಕಾಯಿ ಇದೇ ರೇಟ್ ಅಂತೇಳಿ ಸ್ವಾಮಿನಾಥನ ಆಯೋಗದ ವರದಿಯನ್ನು ಕೊಟ್ಟಿದ್ದಾರೆ. ಅದನ್ನ ಜಾರಿಗೊಳಿಸಿದ್ರೆ ಮುಂಚಿತವಾಗಿ ಅಡ್ವಾನ್ಸ್ ಆಗಿ ಎಂ ಆರ್ ಪಿ ರೇಟ್ ಅನ್ನ ಫಿಕ್ಸ್ ಆಗ್ತದ. ಮುಂದೆ ನಮಗೆ ಹದಿನೈದು ಸಾವಿರ ಹತ್ತಿ ಅಂದ್ರೆ ಹದಿನೈದು ಸಾವಿರ ತಗೊಳ್ಳೇಬೇಕು, ಇಲ್ಲ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಭರಿಸುವಂತದಕ್ಕೆ ಅಡ್ವಾನ್ಸ್ ಆಗಿ ರೇಟ್ ಅನ್ನ ಫಿಕ್ಸ್ ಮಾಡದೆ ಸ್ವಾಮಿನಾಥನ ಆಯೋಗದ ವರದಿ. ಇದು ಗ್ಯಾರಂಟಿ ಕಾರ್ಡ್ ನಲ್ಲಿ ಅಡಗಿದೆ. ಅದರ ಜೊತೆಗೆ ಮೂರನೇ ಗ್ಯಾರಂಟಿ ಏನು, ನಮ್ಮ ಡಿಗ್ರಿ ಓದಿದಂತ ವಿದ್ಯಾರ್ಥಿಗಳು ತಂದೆ ತಾಯಿಗಳ ಕನಸನ್ನ ಕಟ್ಟಿ ಕೂಲಿ ನಾಲಿ ಮಾಡಿ ನನ್ನ ಮಗ ಡಿಗ್ರಿ ಆಗಿ ಸರ್ಕಾರ ನೌಕರಿಯನ್ನು ಪಡಿಬೇಕಂತೇಳಿ ನಾವು ಕನಸನ್ನ ಕಟ್ಟಿರ್ತೀವಿ. ಆದ್ರೆ ದೇಶದಲ್ಲಿ ನಿರುದ್ಯೋಗಿಯನ್ನ ಸೃಷ್ಟಿ ಮಾಡಿದಂತ ಬಿಜೆಪಿ ಅವರಿಂದ ನಮ್ಮೆಲ್ಲ ತಂದೆ ತಾಯಿಗಳು ಮನಸ್ಸುಗಳನ್ನ ಮುರಿದಿದೆ ಮತ್ತು ಯುವಕರು ಓದಿದಂತ ಡಿಗ್ರಿ ಓದಿದಂತ ವಿದ್ಯಾರ್ಥಿಗಳು ಅವರ ಮನಸ್ಥಿತಿಗಳನ್ನ ಕುಗ್ತಾ ಇದೆ. ಹಾಗಾಗಿ ಇದೆಲ್ಲವನ್ನ ಅರ್ಥಕೊಂಡು ಅವರಿಗೆ ಪ್ರತಿ ವರ್ಷ ಉದ್ಯೋಗ ಸಿಗುವವರೆಗೆ ಒಂದು ಲಕ್ಷ ರೂಪಾಯಿಗಳನ್ನ ಅವರ ಅಕೌಂಟಿಗೆ ಕೊಡೋದಕ್ಕೆ ಗ್ಯಾರಂಟಿ ಕಾರ್ಡ್ ನಲ್ಲಿದೆ. ಮತ್ತು ಉದ್ಯೋಗ ಖಾತ್ರಿ, ಉದ್ಯೋಗ ಖಾತ್ರಿ ಯಾರು ತಂದ್ರೆ ಇದು ಯೋಜನೆ? ಇದು ನನ್ನ ಕಾಂಗ್ರೆಸ್ ಪಕ್ಷದ ಕೊಡುಗೆ. ಆವತ್ತಿನ ದಿನ ಕೇಂದ್ರದಲ್ಲಿ ವಿಪಿ ಸರ್ಕಾರ, ನನ್ನ ಕಾಂಗ್ರೆಸ್ ಪಕ್ಷ ಇದ್ದಂತ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಿಗಳಾದಂತ ಡಾಕ್ಟರ್ ಮನಮೋಹನ್ ಸಿಂಗ್ ಸಾಹೇಬರು ಮತ್ತು ಸೋನಿಯಮ್ಮ ಅವರ ನೇತೃತ್ವದಲ್ಲಿ ದುಡಿಯುವಂತ ಕೈಗಳಿಗೆ ಕೂಲಿಯನ್ನ ಕೊಡಬೇಕು, ಯಾರು ಕೂಡ ಗೂಳೆ ಹೋಗಬಾರ್ದು ಅಂತೇಳಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ತಂದಿದೆ. ಇದು ನನ್ನ ಕಾಂಗ್ರೆಸ್ ಪಕ್ಷದ ಕೊಡುಗೆ. ಇವತ್ತು ನನ್ನ ತಾಯಂದ್ರು ಇವತ್ತು ಕೆಲಸವನ್ನ ಮಾಡಿ ಇಲ್ಲಿ ಬಂದಿದಾರ ಅಂದ್ರೆ ಇದು ದುಡಿಯುವಂತ ಕೈಗಳಿಗೆ ತಂದಂತ ಕೂಲಿಯನ್ನ ಕೊಡುವುದೇ ನಮ್ಮ ಕಾಂಗ್ರೆಸ್ ಪಕ್ಷ. ಆದ್ರೆ ಬಿಜೆಪಿ ಅವರು ಅವರು ಹೇಳುವಂತ ಮಾತುಗಳು ಕೇಳಿದ್ರೆ ಇವತ್ತು ನಾವೆಲ್ಲ ಕೊಡುವಂತ ಭಾಗ್ಯಗಳಂದ್ರೆ ಬಿಟ್ಟಿ ಭಾಗ್ಯಗಳಂತ ಹೇಳ್ತಾ ಇದ್ರು. ಆಯ್ತಪ್ಪ, ನಾವು ಬಿಜೆಪಿ ಅವ್ರ ಹೊಲಗಳಿಗೆ ಇವತ್ತು ನಾವು ಇಷ್ಟು ಜನ, ನಾನು ಕೂಡ ಸಮೇತವಾಗಿ ಕೂಲಿ ಬರೋದಕ್ಕೆ ರೆಡಿ ಇದ್ದೀನಿ. ಯಾರಾದ್ರೂ ಕರೆ ಕರ ಕೂಲಿ ಕೊಡಕ್ ರೆಡಿ ಇದ್ರೆ ಹೇಳ್ರೆ ಬೆಳಗ್ಗಿಂದ ಸಾಯಂಕಾಲ ತನಕ ದುಡಿತೀವಿ ನಾವು. ಈ ಎರಡು ತಿಂಗಳ ನಮ್ಮನ್ನು ದುಡಿಸ್ಕೊಂಡು ನೋಡಮ್, ಯಾರು ಕರೆಯೋದಿಲ್ಲ. ಕಷ್ಟ ಕಾಲದಲ್ಲಿ ನಮಗೆಲ್ಲ ಹಸುವಾಗಿದೆ ಅಂತ ಹೇಳಿದ್ರೆ ಒಂದ್ ಇಪ್ಪತ್ತೈದು ಕೆಜಿ ಅಕ್ಕಿ ಕೊಡ್ರಪ್ಪ ಶ್ರೀಮಂತರು ಯಾರಾದ್ರೂ ಬಿಜೆಪಿ ನಾಯಕರು ನಾನು ಹೇಳ್ತೀನಿ, ಯಾರು ಕೂಡ ಕೊಡೋದಿಲ್ಲ. ಇವತ್ತು ಬಡವರು ಹಸುವಿಂದ ಮಲಗಬಾರದಂತ ಉದ್ದೇಶದಿಂದ ಸಿದ್ದರಾಮಣ್ಣ ಅನ್ನ ಭಾಗ್ಯ ತಂದಿದಾರ. ಇವತ್ತು ಉದ್ಯೋಗ ಖಾತ್ರಿ ಬಂದಿದೆ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ಕೊಡುಗೆ. ಬಡವರ ಬಗ್ಗೆ, ತಾಯಂದ್ರ ಬಗ್ಗೆ, ರೈತರ ಬಗ್ಗೆ ಚಿಂತನೆಯನ್ನ ಇಟ್ಟು ನಾವು ಇವತ್ತು ಇಂಥ ಯೋಜನೆಗಳನ್ನ ತಂದ್ರೆ ಅವರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ. ಅವರಿಗೆ ಹೊಟ್ಟೆ ಕಿಚ್ಚು ಕೊಡಪುಲ ಗಲಿಬಿಲಿ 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 ಆಗ್ತದೆ. ಅಂದ್ರೆ ಬಡವರಿಗೆಲ್ಲ ಕೊಟ್ರೆ ಸೋಮಾರಿಗಳಾಗ್ತಾರಂತೆ. ಯಾರು ಸೋಮಾರಿಗಳಾಗೋದು? ಶ್ರೀಮಂತರಿಗೆ, ದೊಡ್ಡ ದೊಡ್ಡ ಉದ್ಯಮಿಗಳಿಗೆ. ಇವತ್ತು ರೈತರು ಡೆಲ್ಲಿ ತರ ಹೋರಾಟವನ್ನ ಮಾಡಿದ್ರೆ ರೈತರ ಸಾಲ ಮನ್ನಾ ಮಾಡ್ಲಿಲ್ಲ. ಆದ್ರೆ ಲಲಿತ್ ಮೋದಿ ಅಂತ ದೊಡ್ಡ ದೊಡ್ಡ ಉದ್ಯಮಿಗಳಿಗೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಇವತ್ತು ಮನ್ನಾ ಮಾಡಿದ್ರಲ್ಪ ಮೋದಿ ಸಾಹೇಬ್ರೆ, ನಮ್ಮ ಬಡವರಿಗೆ ಕೊಟ್ರೆ ನಿಮಗೆಲ್ಲ ಹೊಟ್ಟೆ ಕಿಚ್ಚಿದೆ ಬಿಜೆಪಿ ನಾಯಕರಿಗೆ. ಹಾಗಾಗಿ ಬಂಧುಗಳೇ, ಇವತ್ತು ಬಡವರ ಎಲ್ಲರ ಬಗ್ಗೆ ಚಿಂತನೆಯನ್ನ ಮಾಡುವಂತಹ ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಇವತ್ತು ಬಿಜೆಪಿ ನಾಯಕರುಗಳು ಅವರು ಓಟ್ ಕೇಳುವಂತ ಸಂದರ್ಭದಲ್ಲಿ ಏನ್ ಕೇಳ್ತಾರೆ ನೋಡ್ರಿ. ಶಾಂತಪ್ಪಣ್ಣ ಹೇಳಿದ್ರೆ ಈಗಾಗ್ಲೇ ನಾವು ಕೇಳ್ತೀವಿ, ಓಟ್ ಕೇಳೋದು ನಾವು. ಇವತ್ತು ಐದು ಗ್ಯಾರಂಟಿ ಜಾರಿ ಮಾಡಿದೀವಿ, ಓಟ್ ಕೊಡಿ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬ್ರವರ ನೇತೃತ್ವ ಇನ್ನ ನಾಲ್ಕು ವರ್ಷ ಮೂರು ತಿಂಗಳ ಸರ್ಕಾರ ಇದೆ, ದುಡಿತಾರ, ನಾವು ಓಟ್ ಕೊಡೋದ್ ಕೇಳ್ತೀನಿ. ಈ ಕ್ಷೇತ್ರದ ಶಾಸಕರಾಗಿ ನಾನು ಕೂಡ ದುಡಿದಿದ್ದೀನಿ, ಮತ್ತೆ ದುಡಿತೀನಿ ಅಂತ ಹೇಳಿ ಓಟನ್ನು ಕೊಡಿ ನನ್ನ ಮಗ ನೋಡಿ ಅಂತ ಕೂಡ ನಾವು ಕೇಳ್ತಾ ಇದೀವಿ. ಆದ್ರೆ ಅವ್ರು ಕೇಳೋದೇನು, ಇವತ್ತು ಮೋದಿ ನೋಡ್ರಿ ಓಟ್ ಹಾಕ್ರಿ, ಮೋದಿ ನೋಡ್ರಿ ಓಟ್ ಹಾಕ್ರಿ, ನಮ್ಮನ್ನ ನೋಡಿ ಯಾರು ಓಟ್ ಹಾಕ್ಬಾರ್ದು ಅಂತ ಹೇಳಿ ಹೇಳ್ತಾ ಇದಾರೆ ಅವ್ರು. ಅಂದ್ರೆ ಅವ್ರು ನೋಡಿ ಓಟ್ ಹಾಕಿದ್ರೆ ನಿಮ್ಗೆ ಏನಾದ್ರು ಕೇಳ್ತೀರಿ ಕೆಲಸ. ಪಾರ್ಲಿಮೆಂಟ್ ಮೆಂಬರ್ ಆದವ್ರು ಚುನಾವಣೆಯಲ್ಲಿ ಇಲ್ಲೇ ನಿಮ್ಮ ಅಕ್ಷಯಲ್ಲಿ ಬಂದು ಭಾಷಣ ಮಾಡಿ ಹೋಗಿದ್ದಾರೆ ಎಂ ಪಿ ಅವರವರು. ಏನ್ ಹೇಳಿದಾರ? ದ್ಯಾಮವ್ವನ ಗುಡಿಗೆ ಹದಿನೈದು ಲಕ್ಷ ಕೊಡ್ತು ಅಂತ ಹೇಳಿದ್ರು. ಕೊಟ್ಟರ ಬೇರಪ್ಪ ಹದಿನೈದು ಲಕ್ಷ. ಮತ್ತೆ ಭಾಷಣ ಕೇಳಿದ್ರೆ ನಾಲಿಗೆ ಮೇಲೆ ಬದ್ಧರಾಗಿರ್ಬೇಕು, ನಾವು ನುಡಿದಂತೆ ನಡಿತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾವುದೇ ಹೇಳಿದ್ರೆ ಕೊಡ್ತೀವಿ ಅಂದ್ರೆ ಕೊಡ್ಬೇಕಿಲ್ಲದ್ರೆ ಹೇಳ್ಬಾರ್ದು. ಹಾಗಾಗಿ ತಾವೆಲ್ಲರೂ ಕೂಡ ಯಾವತ್ತು ಕೂಡ ಈಗ ಅವ್ರು ಬಂದ್ರೆ ಕೂಡ ನನ್ನ ನೋಡಿ ಓಟ್ ಹಾಕ್ಬಾಡ್ರಿ, ಹಾಕಿದ್ರೆ ಮೋದಿ ನೋಡಿ ಹಾಕ್ರಿ, ಇಲ್ಲಾಂದ್ರೆ ಬೇಡ ಅಂತೇಳಿ ಎಲ್ಲ ಕಡೆ ಭಾಷಣವನ್ನ ಹೇಳ್ತಾರೆ. ಬೇಡ ಅಂದವ್ರಿಗೆ ನಾವು ಓಟ್ ಹಾಕ್ಬೇಕಾ? ನಾವು ದುಡಿತೀವಿ, ನಿಮ್ಮ ಮಗನಾಗಿ ನಿಮ್ಮ ಸೇವಕನಾಗಿ ದುಡಿತೀವಿ ಅಂತ ಹೇಳಿ ಮಾಡ್ಬೇಕು. ಆದ್ರೆ ದೇಶದ ಪ್ರಧಾನಿಗಳಾಗ್ಬೋದು, ಆದ್ರೆ ಅವರು ಇಲ್ಲಿ ಬಂದು ಕುರುಡಿ ಗ್ರಾಮಗಳಿಗೆ ಕೆಲಸ ಮಾಡಕ್ಕಾಗಲ್ಲ. ಇಲ್ಲಿ ಮಾಡ್ಬೇಕಾದವರು ಶಾಸಕರಾಗಿ ನಾನು ಮಾಡ್ಬೇಕು, ಸಂಸದರಾದವರು ಮಾಡ್ಬೇಕು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಾಡ್ಬೇಕು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ನಾವು ಕೆಲಸ ಮಾಡುವಂತವ್ರು. ಆದ್ರೆ ಸಂವಿಧಾನಕ್ಕೆ ಅಪಚಾರ ಮಾಡುವಂತ ಕೆಲಸವನ್ನ ಬಿಜೆಪಿ ನಾಯಕರುಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ಇವತ್ತು ಏನು ಐದು ಗ್ಯಾರಂಟಿಗಳನ್ನ ಜಾರಿ ಮಾಡೋದ್ರ ಮುಖಾಂತರ ನಾವು ಮಾಡುವಂತದನ್ನ ಇವತ್ತು ಪಕ್ಷ ದಿವಾಳಿ ಆಗಿದೆ, ಸರ್ಕಾರ ಆರ್ಥಿಕ ಸ್ಥಿತಿಗಳ ದಿವಾಳಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವರಿಗೆ ಬಿಜೆಪಿ ನಾಯಕರುಗಳಿಗೆ ಉತ್ತರವನ್ನ ಕೊಡ್ತೀವಿ ನಾವು. ಅಸೆಂಬ್ಲಿಯಲ್ಲಿ ಕೂಡ ನಾನು ಉತ್ತರವನ್ನ ಕೊಟ್ಟಿದ್ದೆ. ಹಾಗಾಗಿ ಇವತ್ತು ಏನು ನಾವು ಐದು ಗ್ಯಾರಂಟಿಗಳ ಜೊತೆಗೆ ಅಭಿವೃದ್ಧಿ ಕೂಡ ಪರ್ವವನ್ನ ಮಾಡಿದ್ದೀವಿ. ಇವತ್ತು ಬಂಗಾರಪ್ಪನ ಕೆರೆಯನ್ನ ತುಂಬಿ ಉದ್ಘಾಟನೆ ಮಾಡಿ ನೀರಗರಿಸುವಂತದ್ದು ಎರಡು ನೂರ ಹನ್ನೊಂದು ಕೋಟಿ ರೂಪಾಯಿಗಳನ್ನ ಮಾಡಿದೀವಿ. ನನ್ನ ರೈತಾಪಿ ವರ್ಗಕ್ಕೆ ಅನುಕೂಲವಾದ ರೀತಿಯಲ್ಲಿ ನಾವು ಮಾಡಿದೀವಿ. ಅದರ ಜೊತೆಗೆ ಈಗ ಕುರುಡಿ ಗ್ರಾಮದಲ್ಲಿ ಕೂಡ ಇವತ್ತು ನನ್ನ ಅನುದಾನದಿಂದ ಅಪೂರ್ಣಾದಂತ ಕಾಪಿಗಳು ಯಾರೇ ಬಿಜೆಪಿ ನಾಯಕರುಗಳಿಗೆ ಹೇಳಿದ್ರು ಕೂಡ ಧೈರ್ಯವಾಗಿ ನೀವು ಕಾಪಿಗಳನ್ನು ಕೊಡಿ. ಇವತ್ತು ನಾನು ಹತ್ತು ತಿಂಗಳಲ್ಲಿ ಮಾಡಿರೋದು, ಹಿಂದೆ ಮಾಡಿದ್ದು ನಾನು ಹೇಳೋದಿಲ್ಲ, ನಿಮ್ಮೆಲ್ಲರಿಗೂ ಬರ್ತಿದೆ. ಹಿಂದೆ ಹಲವಾರು ಕೆಲಸಗಳನ್ನು ಮಾಡಿದ್ದೀನಿ, ಅದು ಬಿಟ್ಟು ಬರೀ ಈಗ ಹತ್ತು ತಿಂಗಳಲ್ಲಿ ಮಾಡಿರುವಂತ ಕೆಲಸಗಳು ನಾನು ಹೇಳ್ತೀನಿ. ಇವತ್ತು ಕುರುಡಿ ಗ್ರಾಮದ ಕೃಷ್ಣ ದೇವಸ್ಥಾನಕ್ಕೆ ಇವತ್ತು ಏಳು ಲಕ್ಷ ರೂಪಾಯಿಗಳನ್ನ ಶಾಂಕ್ಷನ್ ಮಾಡಿದ್ದೀನಿ. ಮತ್ತೆ ಕುರುಡಿ ಗ್ರಾಮದ ಏನು ನಮ್ಮ ಹುಡುಗಪ್ಪ ತಾತನವರ ಆ ಗುಡಿ ದೇವಸ್ಥಾನಕ್ಕೆ ಐದು ಲಕ್ಷ ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿದ್ದೀನಿ. ಮತ್ತು ಶ್ರೀ ಲಕ್ಷ್ಮೀ ದೇವಸ್ಥಾನಕ್ಕೆ ಐದು ಲಕ್ಷ ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿದ್ದೀನಿ. ಮತ್ತು ಉರ್ದು ಶಾಲೆಯ ಒಂದು ಕೋಟಿ ಒಂದು ಲಕ್ಷ ರೂಪಾಯಿಗಳನ್ನ ಸ್ಯಾಂಕ್ಷನ್ ಮಾಡಿ ಕಾಮಗಾರಿ ನಡೆದಿದೆ. ಮತ್ತು ಕುರುಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕುಡಿಯುವ ನೀರು ಘಟಕವನ್ನು ಮಾಡಿದ್ದೀವಿ. ಮತ್ತು ಕುರುಡಿ ಗ್ರಾಮದ ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಈಗ ಸ್ಯಾಂಕ್ಷನ್ ಮಾಡಿದ್ದೀನಿ. ಮತ್ತು ಏನು ನಮ್ಮ ಕುರುಡಿ ಗ್ರಾಮದಿಂದ ಗಾರಲ್ದಿನ್ನಿ ಹೋಗುವ ರಸ್ತೆ ಏನ್ ನಮಗೆ ಮೊನ್ನೆ ಅಲ್ಪವಾದ ಕೆಲಸವನ್ನ ಮಾಡಿದೀವಿ, ಐದು ಕೋಟಿ ಐವತ್ತು ಲಕ್ಷ ರೂಪಾಯಿಗಳನ್ನ ಕಲ್ಯಾಣ ರಥದಿಂದ ಇವತ್ತು ಚಾಲನೆಯನ್ನು ಮಾಡಿ ಇವತ್ತು ಅಪ್ರೂವಲ್ ಮಾಡಿಸಿದ್ದೀನಿ. ಮತ್ತು ಚರ್ಚೆ ಏನು ನಮಗೆ ಗಾರಲ್ದಿನ್ನಿ ದಿಲ್ಲಿ ರೋಡ್ ಕಲಿತದೆ, ಇಲ್ಲಿಂದ ಅಪ್ ಟು ನಾವು ಮಠಮಾರವರೆಗೆ ಏನು ನಮಗೆ ಡಬಲ್ ಕರಣ ರಸ್ತೆ, ಚರ್ಚ್ ಮುಂಭಾಗದಲ್ಲಿ ಅಗಲೀಕರಣ ರಸ್ತೆ, ಎರಡು ಕಡೆ ಡ್ರೈನು ಮತ್ತು ಫುಟ್ಪಾತ್ ಮಾಡೋದ್ರ ಜೊತೆಗೆ ಇಪ್ಪತ್ತು ಕೋಟಿ ರೂಪಾಯಿಗಳನ್ನ ಎಸ್ ಎಸ್ ಡಿ ಪಿದಲ್ಲಿ ಅಪ್ರೂವಲ್ ಮಾಡಿಸಿದ್ದೀನಿ. ಇದು ನಮ್ಮ ಸಾಧನೆ. ಮತ್ತು ಇನ್ನ ನಾಲ್ಕು ವರ್ಷ ಮೂರು ತಿಂಗಳ ನಿಮ್ ಜೊತೆಗಿದ್ದು ಸೇವೆ ಮಾಡುವಂತ ಭಾಗ್ಯವನ್ನ ಕೊಟ್ಟಿದ್ರಿ. ಈಗಾಗಲೇ ಬಜೆಟ್ ನಲ್ಲಿ ಏನು ನಮಗೆ ಅರನಳ್ಳಿ.
ರಾಜಲಬಂಡ ಹಾಡೆ ಕಟ್ಟಿಂದ ಇವತ್ತು ಬಜೆಟ್ ನಲ್ಲಿ ನೈಂಟಿ ಏಟ್ ಡಿಸ್ಟ್ರಿಬ್ಯೂಟರ್ಗೆ ಅಲ್ಲಿಂದ ಲಿಫ್ಟ್ ಇರಿಗೇಷನ್ ಅನ್ನು ಮಾಡಿ ಇವತ್ತು ಕೆಳಭಾಗಕ್ಕೆ ನೀರನ್ನು ಕೊಡ್ಬೇಕಂತೇಳಿ ಬಜೆಟ್ ಅಲ್ಲಿ ಘೋಷಣೆ ಮಾಡಿದೀವಿ. ಇದು ನಮ್ಮ ಸಾಧನೆಗಳು, ನಮ್ಮ ಸರ್ಕಾರದ ಸಾಧನೆಗಳು. ಹಾಗಾಗಿ ಬಂಧುಗಳೇ, ಇವತ್ತು ನಾವು ನುಡಿದಂತೆ ನಡೆದಿದ್ದೀವಿ. ಹಾಗಾಗಿ ಓಟ್ ಕೊಡಿ ಅಂತೇಳಿ ನಾವು ಕೇಳ್ತೀವಿ. ಹಾಗಾಗಿ ಇವತ್ತು ಕುಮಾರ್ ನಾಯ್ಕರು ಇಲ್ಲಿ ಡಿ ಸಿ ಆಗಿ ಕೆಲಸ ಮಾಡಿದಾರ. ಅವರಿಗೆ ಇಡೀ ಎರಡು ಜಿಲ್ಲೆಗಳ ಮಾಹಿತಿ ಇದೆ, ಜನರ ಕಷ್ಟಗಳಿದೆ, ರೈತರ ಕಷ್ಟಗಳು ಗೊತ್ತಿದೆ. ಹಾಗಾಗಿ ನನಗೆ ಭರವಸೆ ಇದೆ, ಅವರು ಪಾರ್ಲಿಮೆಂಟ್ ನಲ್ಲಿ ಧ್ವನಿಯಾಗಿ ಕೆಲಸ ಮಾಡ್ತಾರಂತೇಳಿ ನನಗೆ ಭರವಸೆ ಇದೆ. ನಿಮ್ಮ ಧ್ವನಿಯಾಗಿ ವಿಧಾನಸೌಧದಲ್ಲಿ ನಾನು ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ದೀನಿ, ಅದೇ ರೀತಿಯಾಗಿ ಜಿ ಕುಮಾರ್ ನಾಯ್ಕ್ ಸಾಹೇಬರು ಕೂಡ ಪಾರ್ಲಿಮೆಂಟ್ ನಲ್ಲಿ ನಿಂತು ಮಾತಾಡ್ತಾರಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ತಾವೆಲ್ಲರೂ ಕೂಡ, ನನ್ನ ತಾಯಂದರು, ಅಕ್ಕ ತಂಗಿಯರು, ತಾವೆಲ್ಲರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷ ನನ್ನ ನಾಯಕರುಗಳು ಹೇಳುವಂತ ಸಂದರ್ಭದಲ್ಲಿ ಹಿಂದಿನ ಹಿಡಿದು ಇಲ್ಲಿವರೆಗೆ ಏನಾದರೂ ಬಡವರ ಬಗ್ಗೆ, ರೈತರ ಬಗ್ಗೆ, ತಾಯಂದ್ರಿಗೆ ಕೊಟ್ಟಿರುವಂತ ಏನಾದರೂ ಕಾರ್ಯಕ್ರಮಗಳಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು. ಮತ್ತು ಕುರುಡಿ ಸರ್ಕಲ್, ಕುರುಡಿಯಲ್ಲಿ ಕೂಡ ಏನಾದರೂ ಕಾರ್ಯಕ್ರಮಗಳನ್ನು ಕೊಟ್ಟಿದ್ರೆ ಕಾಂಗ್ರೆಸ್ ಪಕ್ಷದ ಶಾಸಕರುಗಳಿದ್ದಂತ ಹಿಂದೆ ಬೋಸರಾಜ್ ಸಾಹೇಬರು ಇರ್ಬೋದು, ರಾಯಪ್ಪ ನಾಯಕರು ಇರ್ಬೋದು, ಇವತ್ತು ನಾನಾಗಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಕೊಟ್ಟಿವಿ. ಆದ್ರೆ ಬೇರೆ ಬಿಜೆಪಿ ಅವ್ರದ್ದು ಬರೇ ಸೊನ್ನೆ. ಆದ್ರೆ ಅವ್ರು ಕೇಳೋದು ಬರೇ ಇವರು ಮುಸಲ್ಮಾನರು ಬೇರೆ, ಇವರು ಹಿಂದೂಗಳು ಬೇರೆ. ಯಾರು? ನಾವು ಹಿಂದೂಗಳು, ಒರಿಜಿನಲ್ ಹಿಂದೂಗಳು ಯಾರಾದ್ರೂ ಇದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ ಹಣೆ ಮೇಲೆ ನೋಡಿ ಕುಂಕುಮ ಮಟ್ಟಿಟ್ಟು ಧೈರ್ಯವಾಗಿ ನಾವು ದಿನ ಹೊರ್ತೀವಿ. ಆದ್ರೆ ಡೊಂಗಿತನವನ್ನ ಮಾಡಿ ಬೇಕಂದ್ರೆ ಬರೇ ಧರ್ಮದ ವಿಚಾರಗಳ ಮೇಲೆ ಇವತ್ತು ಓಟನ್ನ ಕೇಳುವಂತದ್ದು ಮಾಡ್ತಾ ಇದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟ ಮೇಲೆ ಪ್ರತಿಯೊಬ್ಬರಿಗೆ ಹಕ್ಕು. ಇವತ್ತು ಕ್ರೈಸ್ತರು ನನ್ನ ಅಣ್ಣ ತಮ್ಮಂದ್ರು, ಮುಸಲ್ಮಾನರು ನನ್ನ ಅಣ್ಣ ತಮ್ಮಂದ್ರು, ಜೈನರು, ಬೌದ್ಧರು ಎಲ್ಲ ಕೂಡ ನಾವು ಅಣ್ಣ ತಮ್ಮಂದ್ರು. ಗ್ರಾಮೀಣ ಪ್ರದೇಶದಲ್ಲಿ ಮಾಮ ಅಳಿಯ ಅನ್ನುವ ಭಾವನೆಯಲ್ಲಿ ಇರುವಂತ ಜನರಿಗೆ ವಿಷ ಬೀಜವನ್ನು ಬಿತ್ತಿ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡಿ ಮತವನ್ನ ವಿಭಜನೆ ಮಾಡುವಂತ ಬಿಜೆಪಿ ಅವರಿಗೆ ಭಂಗಿ ಹಿಂದೂಗಳು ಅಂತೇಳಿ ನಾವು ಕರಿಬೇಕು ಅವರಿಗೆ. ಹಾಗಾಗಿ ಬಂಧುಗಳೇ, ಅವರನ್ನ ಯಾವುದೇ ನೈತಿಕತೆ ಇಲ್ಲ. ಬಿಜೆಪಿ ಅವರಿಗೆ ಓಟ್ ಕೇಳೋದಕ್ಕೆ ಯಾವುದೇ ನೈತಿಕತೆ ಇಲ್ಲ. ಧರ್ಮದ ಮೇಲೆ ಕೇಳಬೇಕು ಅವರು, ಬರೀ ಅದು ಒಂದೇ ವಿಚಾರ ಬಿಟ್ರೆ ಯಾವುದು ಕೂಡ ಕೇಳೋದಿಲ್ಲ. ಹಾಗಾಗಿ ತಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಮೀಡಿಯಾಗಳು ಇವತ್ತು ಬರುವಂತದ್ದು ಯಾವುದು ಸತ್ಯ ಅಲ್ಲ. ತಾವೆಲ್ಲರೂ ಕೂಡ ಇಂಟೆಲಿಜೆನ್ಸ್ ಆರ್ಟಿಫಿಷಿಯಲ್ ಆಗಿಬಿಟ್ಟದ. ಮೊಬೈಲ್ ನೋಡ್ತೀವಿ, ಯಾವುದು ನೋಡಿದ್ರೆ ಅದನ್ನೇ ಕೊಡ್ತಾ ಇರ್ತದ. ಅಂತ ಒಂದು ಸೃಷ್ಟಿಯನ್ನ ಈ ದೇಶದ ಬಿಜೆಪಿ ಅವರು ಮಾಡಿದಾರ. ತಾವು ಜಾಗೃತಿ ಆಗ್ಬೇಕು ಯುವಕರು. ಯಾಕಂದ್ರೆ ನಾವು ಯಾವ್ದು ಒಂದೇ ನೋಡು, ನೀವು ಒಂದ್ ಯಾವ್ದಾದ್ರು ಕಾರ್ಯಕ್ರಮ ನೋಡಿದ್ರೆ ಅದನ್ನೇ ಬರ್ತಾ ಇರ್ತದ. ಅಂದ್ರೆ ನಮ್ಮ ಮೈಂಡ್ ಅನ್ನ ಕ್ಯಾಚ್ ಮಾಡುವಂತ ಇಂಟೆಲಿಜೆನ್ಸ್ ಆರ್ಟಿಫಿಷಿಯಲ್ ಅನ್ನ ಫಿಕ್ಸ್ ಮಾಡಿದಾರ.
ಇವತ್ತು ನಮಗೆ ಡ್ರಗ್ಸ್ ಕೊಟ್ಟಂಗ ಮೊಬೈಲ್ಗಳಿಗೆ ಅಡಾಪ್ಟ್ ಮಾಡ್ತಾ ಇದಾರ. ಹಾಗಾಗಿ ಅದರಲ್ಲಿ ಇರುವುದು ಯಾವುದು ಸತ್ಯ ಅಲ್ಲ. ಇವತ್ತು ನಿಜವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಏನು ನಾವು ನಡೀತದೆ ಅದೇ ಸತ್ಯ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ದುಡಿಯೋಕೆ ಹೋಗಿದ್ರಿ, ದುಡಿದು ದಣಿದಾದ್ರೂ ಕೂಡ ಈ ಕಾರ್ಯಕ್ರಮದಲ್ಲಿ ನನ್ನ ತಾಯಂದ್ರು ಬಂದಿದ್ರಿ. ನಿಮ್ಮೆಲ್ಲರಿಗೆ ಕೋಟಿ ಕೋಟಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ದುಡಿದು ಮತ್ತೆ ನಮ್ಮ ಈ ಕಾರ್ಯಕ್ರಮಗಳನ್ನ ಬಂದಂತದಕ್ಕೆ. ಹಾಗಾಗಿ ತಾವೆಲ್ಲರೂ ಕೂಡ ಏಳನೇ ತಾರೀಕು ನಡೆಯುವಂತ ಮತದಾನದಂದು ಹಸ್ತದ ಗುರುತು ಸೀರಿಯಲ್ ನಂಬರ್ ಒನ್ ಓಟನ್ನು ಕೊಟ್ಟು ಅತ್ಯಂತ ಹೆಚ್ಚಿನ ಮತಗಳನ್ನ ಕುರುಡಿ ಗ್ರಾಮದಲ್ಲಿ ಕೊಡ್ಬೇಕಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ ಜಿ ಕುಮಾರ್ ನಾಯ್ಕ್ ಸಾಹೇಬ್ರನ್ನ ಗೆಲ್ಸ್ಬೇಕಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಮತ್ತೊಂದು ಸಲ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ನಂತರ ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯ್ಕ್ ಅವರು ಮಾತನಾಡಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಕೆ ಶಾಂತಪ್ಪ, ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರಾದ ಮಲ್ಲಿಕಾರ್ಜುನ ಗೌಡ ಎದ್ದಲ್ದಿನ್ನಿ, ಆರ್ಡಿಎ ಅಧ್ಯಕ್ಷರಾದ ರಾಜಶೇಖರ್ ರಾಮಸ್ವಾಮಿ, ಅಯ್ಯನಗೌಡ ದದ್ದಲ್, ಅಸ್ಲಾಂ ಪಾಷಾ ಸಿರವಾರ್, ಕರೀಂ ಸಾಬ್, ನಾಗೇಂದ್ರಪ್ಪ ಮಠಮಾರಿ, ಸೋಮಶೇಖರ್ ಪಾಟೀಲ್, ಖಾಲಿದ್ ಖಾದ್ರಿ, ಷಣ್ಮುಖಪ್ಪ, ಹನುಮಂತ, ಮೌನೇಶ್ ನಾಯ್ಕ್, ಶಿವಪ್ಪ ನಾಯ್ಕ್, ಕೆ ಈರಣ್ಣ, ಮನೋಜ್ ಗೌಡ, ಜಾಕೂಬ್, ಭೀಮಣ್ಣ, ಮಲ್ಲೇಶ್, ಮುಕ್ತಿಯಾರ್, ರಮೇಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಮತ್ತು ಗ್ರಾಮದ ಮುಖಂಡರು, ಮಹಿಳೆಯರು, ಕಾರ್ಯಕರ್ತರು ಸಭೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಕಾಂಗ್ರೆಸ್ ಪಕ್ಷ ಒಂದೇ ಈ ದೇಶದಲ್ಲಿ ತಾಯಿ ಕರುಳಿರುವಂತ, ತಾಯಿ ಹೃದಯ ಇರುವಂತ ಒಂದು ಪಕ್ಷ. ತಾಯಿ ಯಾವ ರೀತಿ ಸಂಸಾರವನ್ನ ಸಾಗಣೆ ಮಾಡ್ತಾ ಇದ್ದಾಳೋ, ಸಾಕ್ತಾ ಇದ್ದಾಳೋ, ಅದೇ ರೀತಿ ಕಾಂಗ್ರೆಸ್ ಪಕ್ಷವು ಕೂಡ ಇಡೀ ದೇಶ ಅನ್ನೋ ಸಂಸಾರನ ಯಾವ ರೀತಿ ಸಾಕಣೆ ಮಾಡಬೇಕು ಅಂತ ಹೇಳಿ, ಯಾವ ರೀತಿ ಸರಿದೂಗಿಸ್ಬೇಕು ಅಂತ ಹೇಳಿ ಸದಾ ಚಿಂತನೆ ಮಾಡ್ತಾ ಅದೇ ರೀತಿ ಕಾರ್ಯಕ್ರಮಗಳನ್ನ ರೂಪಿಸುವಂತ ಒಂದು ಪಕ್ಷ. ಅದು ನೋಡ್ತದೆ ಪ್ರತಿಯೊಂದು ಕುಟುಂಬವನ್ನು ನಡೆಸುವಂತ ಹೆಣ್ಮಕ್ಳಿಗೆ ನಾವು ಯಾವ ರೀತಿ ಸಹಾಯ ಮಾಡಬಹುದು ಅಂತ ಹೇಳಿ. ಅದೇ ರೀತಿ ಓದಿ ಡಿಗ್ರಿ ಪಡ್ಕೊಂಡಿರುವಂತಹ ಹುಡುಗರು ಹುಡುಗಿಯರಿಗೆ ನಾವು ಯಾವ ರೀತಿ ಸಹಾಯ ಮಾಡ್ಬೋದು ಅಂತ ಹೇಳಿ ಹೇಳಿದ್ರಲ್ಲ ಈಗಾಗ್ತಾನೆ ಮಾತಾಡ್ತಾ. ಮೊದಲನೆಯ ಉದ್ಯೋಗ ಖಾತ್ರಿ, ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ವೇತನ ಬರುವಂತ ಒಂದು ಕೆಲಸವನ್ನ ಯುವಕ ಯುವತಿಯರಿಗೆ, ಓದಿದವರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇದರಲ್ಲಿ ಆಶ್ವಾಸನೆಯಲ್ಲಿ, ಗ್ಯಾರಂಟಿನಲ್ಲಿ ಹೇಳ್ತಾ ಇರುವಂತದ್ದು. ಹೆಣ್ಮಕ್ಳಿಗೆ ಸಂಸಾರ ನಡೆಸಲಿಕ್ಕೆ ಅಂತ ಹೇಳಿ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಒಂದು ತಿಂಗಳಿಗೆ ಕೊಡ್ಬೇಕು ಅಂತ ಹೇಳ್ತಾ ಇರುವಂತದ್ದು. ಇನ್ನು ರೈತರ ಬಗ್ಗೆ ಯೋಚನೆ ಮಾಡ್ತು ಅಂತ ಹೇಳಿದ್ರೆ, ರೈತರು ಯಾವತ್ತೂ ಮೈನಸ್ ಅಲ್ಲಿ ಇರೋದೇ ನೋಡ್ತಾ ಇದೀವಿ. ಬರಕ ಬರ ಬರ್ತಾ ಇರ್ತದೆ, ಸಾಲ ಜಾಸ್ತಿ ಆಗ್ತಾ ಇರ್ತದೆ. ಇಡೀ ಸಾಲವನ್ನ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ಗ್ಯಾರಂಟಿ ಕೊಡ್ತಾ ಇರೋಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಇರೋದು.
ಅದೇ ರೀತಿ ಕೂಲಿ ಕಾರ್ಮಿಕರು, ಅವರಿಗೆ ಭೂಮಿ ಇರೋದಿಲ್ಲ, ಬೇರೆ ಕೆಲಸವೂ ಇರೋದಿಲ್ಲ, ಅಂಥವರಿಗೆ ವರ್ಷಕ್ಕೆ ನೂರು ದಿನಗಳ ಕಾಲ ಉದ್ಯೋಗ ಖಾತ್ರಿ ಕೊಡ್ತೀವಿ ಅಂತ ಹೇಳಿತ್ತು. ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ವೇತನ ಕೊಡ್ತಾ ಇತ್ತು. ಈಗ ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಅಥವಾ ಈ ನಿಮಗೆ ಭರವಸೆ ಅಥವಾ ಗ್ಯಾರಂಟಿ ಏನ್ ಕೊಡ್ತಾ ಇರೋದು ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು ಅಂತ ಹೇಳಿದ್ರೆ ನೂರು ದಿವಸ ಇರೋದನ್ನ ನೂರೈವತ್ತು ದಿವಸ ಮಾಡ್ತೀವಿ ಅಂತ ಹೇಳಿ, ಅಕಸ್ಮಾತ್ ತೊಂದರೆ ಇದ್ರೆ ನೂರೈವತ್ತು ದಿವಸ ಮಾಡ್ತೀವಿ ಅಂತ ಹೇಳಿ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಇರೋದನ್ನ ನೇರವಾಗಿ ಬಂದ ದಿವಸವೇ ನಾನ್ನೂರು ರೂಪಾಯಿ ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಹೀಗೆ ರೈತ ಕಾರ್ಮಿಕರಿಗೆ, ರೈತರ ಬಗ್ಗೆ, ಹೆಣ್ಮಕ್ಳ ಬಗ್ಗೆ, ಯುವಕ ಯುವತಿಯರ ಬಗ್ಗೆ, ಎಲ್ಲರ ಬಗ್ಗೆನೂ ಯೋಚನೆ ಮಾಡುವಂತ ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ನೀವು ಹಸ್ತದ ಗುರುತಿಗೆ ಮತ ಹಾಕ್ಬೇಕು ಅಂತ ಹೇಳಿ ನಿಮ್ಮನ್ನ ಕಳಕಳಿಯಿಂದ ಕೇಳ್ಕೊಳ್ತಾ ಇರೋದು. ಬಿಜೆಪಿಯವರ ಬಗ್ಗೆ ಈಗಾಗಲೇ ಹೇಳಿದ್ದಾರೆ, ಸುಳ್ಳಿನ ಸರ್ದಾರರು ಅಂತ ಯಾರಾದ್ರೂ ಇತ್ತು ಅಂತ ಹೇಳಿದ್ರೆ ಅವರೇ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಬರೀ ಸುಳ್ಳು ಹೇಳಿದ್ರೆ, ಅಪಾಯ ಇಲ್ಲದೆ ಇರುವಂತ ಸುಳ್ಳು ಹೇಳಿದ್ರೆ, ಏನೋ ನಿಮ್ಗೆ ಕೊಡ್ತೀವಿ ಅಂತ ಹೇಳಿ ಕೊಡದೆ ಹೋದ್ರೆ ಅದು ಪರವಾಗಿಲ್ಲ. ಅವ್ರು ಹೇಳ್ತಾ ಇರುವಂತ ಸುಳ್ಳುಗಳು ಘೋರ ಭೀಕರವಾದಂತ ಸುಳ್ಳುಗಳು. ನಾವಂತೂ ಅದನ್ನ ತಡ್ಕೊಳ್ಳೋಕೆ ಆಗೋದಿಲ್ಲ, ನಾವು ತಡ್ಕೊಳ್ಬಾರ್ದು. ಎದ್ ನಿಂತ್ಕೊಂಡು ಅವ್ರಿಗೆ ಗಡೀಪಾರು ಮಾಡೋವರೆಗೂ ನಾವು ಸುಮ್ಮನೆ ಕೂತ್ಕೊಳ್ಳೇ ಆಗಿಲ್ಲ. ಯಾವ ತರ ಸುಳ್ಳುಗಳು ಹೇಳ್ತಾರೆ ಅಂತ ಹೇಳಿದ್ರೆ, ನಮ್ ನಮ್ಮಲ್ಲೇ ಜಗಳ ತಂದಿಡುವಂತ ಸುಳ್ಳು ಹೇಳ್ತಾ ಇರ್ತಾರೆ, ಜಾತಿ ಜಾತಿಗಳ ನಡುವೆ ಸುಳ್ಳು ಹೇಳ್ತಾ ಇದ್ದಾರೆ, ಮತ ಮತಗಳ ನಡುವೆ ಸುಳ್ಳು ಹೇಳ್ತಾ ಇದ್ದಾರೆ. ಯಾವತ್ತೋ ಐನೂರು ವರ್ಷದ ಹಿಂದಿನ ಕಾಲದಲ್ಲಿ ಆಗಿರಬಹುದಾದಂತ ವಿಷಯಗಳ ಬಗ್ಗೆ ಇವತ್ತಿನ ದಿವಸ ತಂದು ಅದನ್ನ ಉಜ್ಜಿ ನೋಡಪ್ಪ ಹಾಗೆ, ನೋಡಪ್ಪ ಅಮ್ಮ, ನೋಡಮ್ಮ ಹೀಗೆ ಅಂತ ಹೇಳಿ ಈ ರೀತಿ ಒಂದು ಮಾಡುವಂತ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವ್ರನ್ನ ನಾವು ಗಡಿಪಾರು ಮಾಡ್ಬೇಕಾಗ್ತದೆ. ಆದ್ರಿಂದ ಆದ್ರಿಂದ ನೀವು ಬಿಜೆಪಿಗೆ ವೋಟ್ ಹಾಕಬಾರ್ದು, ಕಾಂಗ್ರೆಸ್ಗೆ ವೋಟ್ ಹಾಕ್ಲೇಬೇಕು. ಆದ್ರಿಂದ ನಿಮ್ಮನ್ನ ನಾವು ಕಳಕಳಿಯಿಂದ ಕೇಳ್ಕೊಳ್ತಾ ಇರೋದು. ನನ್ನ ಬಗ್ಗೆ ಮಾತಾಡ್ತಾ ಹಿರಿಯರು ಈಗಾಗಲೇ ಒಂದೆರಡು ಮಾತುಗಳು ಹೇಳಿದ್ದಾರೆ, ಅದನ್ನು ಕೂಡ ನಿಮ್ಗೆ ಹೇಳ್ತಿದ್ದೇನೆ. ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ಲಿಕ್ಕೆ ಅರವತ್ತು ವರ್ಷದಿಂದ ಹಿಂದೆ ನಮ್ಮ ಅವ್ವ ನಮ್ಮಪ್ಪ ನನಗೆ ಜನ್ಮ ಕೊಟ್ಟಿದ್ರು. ಕೊಟ್ಟ ಮೇಲೆ ನನಗೆ ಅಕ್ಷರಾಭ್ಯಾಸ ಮಾಡುವಾಗ ಹೇಳಿದ್ರು, ಏಯ್ ಓದ್ಬಿಟ್ಟು ಒಳ್ಳೆ ಆಫೀಸರ್ ಆಗ್ಬೇಕು ಅಂತ ಹೇಳಿ. ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿದ್ದಾಗ ಚೆನ್ನಾಗಿ ಓದಿ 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 I A S ಪರೀಕ್ಷೆ ಪಾಸ್ ಮಾಡಿದ್ರಿ. ಲಕ್ಷಾಂತರ ಜನ ಕೂತ್ಕೊಳ್ಳುವಂತ ಪರೀಕ್ಷೆ ಒಳಗೆ ಒಬ್ರು ಇಬ್ರು ನಾಲ್ಕು ಜನ ಪಾಸ್ ಆಗ್ತಾ ಇದ್ದಾರೆ. ಆ ತರ ಒಂದು ಪರೀಕ್ಷೆ ಒಳಗೆ ನಾನು ಗೆದ್ಕೊಂಡು ಬಂದು I A S officer ಆಗಿದ್ದು. ಆವಾಗ ನನ್ನ ಅದೃಷ್ಟಕ್ಕೆ ರಾಯಚೂರು ಜಿಲ್ಲೆಗೆ ನನಗೆ ಜಿಲ್ಲಾಧಿಕಾರಿಯಾಗಿ ಅವರು ಪೋಸ್ಟಿಂಗ್ ಮಾಡಿದ್ರು ನೋಡ್ರಿ. ಎಲ್ಲ ಹೆಂಗೆ ಕಾಕ್ತಾಳಿ ಅಂತ ಹೇಳೋದು ಅಷ್ಟೇನೆ, ಅದು ಅದೃಷ್ಟದ ಫಲದಿಂದ ಬಂದಿದ್ದು. ನಾನೇನು ಕೇಳ್ಕೊಂಡಿರ್ಲಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಅಥವಾ ಹಿಂದಿನ ಚೀಫ್ ಮಿನಿಸ್ಟರ್ ಯಾರಿದ್ರು ಆವಾಗ ಅವರು ನನಗೆ ಇಲ್ಲಿ ಕೊಟ್ಟಿದ್ದು. ಇಲ್ಲಿ ಸೇವೆ ಮಾಡುವಂತ ಅವಕಾಶ ನನಗೆ ಸಿಕ್ತು. ಇದಾದ ನಂತರ ಮೈಸೂರಿನಲ್ಲಿ ಜಿಲ್ಲಾಧಿಕಾರಿಯಾಗಿದ್ದೆ. ಮತ್ತೆ ಬೇರೆ ಬೇರೆ ಕೆಲಸ ಇಪ್ಪತ್ತೈದು ವರ್ಷ ಮಾಡಿದ್ದೀನಿ. ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ, ಈ ನಿಮ್ಗೆ ಕರೆಂಟ್ ಕೊಡ್ತದಲ್ರಿ, ಆ ಕರೆಂಟ್ ಇಲಾಖೆ ನೂರೆಂಟು ಕಡೆ ನಾನು ಕೆಲಸ ಮಾಡಿ ಮೂವತ್ತೈದು ವರ್ಷಗಳ ಕಾಲ ಕೆಲಸ ಮಾಡಿ ನಿವೃತ್ತ ಆಗಿದ್ದೀನಿ. ನಿವೃತ್ತ ಆಗಿದೆ ಅಂದ್ರೆ ಅರವತ್ತು ವರ್ಷ ಆಗಿದೆ ಅಂತ. ಅರವತ್ತು ವರ್ಷ ಆಗಿದೆ ಅಂತ ನನಗೆ ಅನಿಸ್ತಾ ಇಲ್ಲ, ನಾನೇನ್ ಮಾಡ್ಲಿ ಹೇಳಿ.
ಏನಾದ್ರೂ ಮಾಡ್ಬೇಕು. ಮೂವತ್ತೈದು ವರ್ಷಗಳ ಕಾಲ ಅನುಭವ ಕೊಟ್ಟಿರುವಂತದ್ದು ನೀವು ಅನುಭವ ಕೊಟ್ಟಿದ್ದೀರಿ. ನಾನು ಪುಸ್ತಕ ಓದೋ ಒಬ್ಬ ಯುವಕ ಆಗಿದ್ದೆ. ಅನುಭವ ಕೊಟ್ಟು ಒಳ್ಳೆ ಅಧಿಕಾರಿ ಮಾಡಿದ್ದು ರಾಯಚೂರಿನ ಜನ, ಮೈಸೂರಿನ ಜನ, ರಾಜ್ಯದ ಜನ ನೀವು ಮಾಡಿರುವಂತದ್ದು ನನಗೆ ಒಳ್ಳೆ ಅಧಿಕಾರಿಯಾಗಿ. ಈ ಅನುಭವ ನಿಮ್ಮದು, ಸರ್ಕಾರದ್ದು, ಅದು ನಂದಲ್ಲ. ಅದು ನಾನೇನಾದ್ರೂ ಒಂದು ಸೈಟ್ ಮಾಡಿದ್ರೆ, ಒಂದು ನಾಲ್ಕು ಎಕರೆ ಜಮೀನ್ ಮಾಡಿದ್ರೆ ಅದನ್ನ ಮಕ್ಕಳಿಗೆ ಬರ್ಕೊಡ್ತೀನಿ, ಅದು ನಿಮಗೇನು ಕೊಡಲ್ಲ ನಾನು, ಗೊತ್ತಾಯ್ತೆ? ಅದು ನಾನೇ ಇಟ್ಕೊಳ್ಳುವಂಥದ್ದು. ಆದ್ರೆ ಈ ಅನುಭವ ಕೊಟ್ಟಿದ್ದೇನಿದೆಯಲ್ಲ ಅದು ಮಾತ್ರ ನಿಮ್ಮದು, ಅದು ಖಂಡಿತವಾಗಿ ನಿಮ್ಮದು. ಇದನ್ನ ನಾನು ಇಟ್ಕೊಂಡು ಯಾವುದೋ ಪಾರ್ಕ್ನಲ್ಲಿ ಸುತ್ತಾಡ್ಕೊಂಡಿದ್ರೆ, ಮನೆಯಲ್ಲಿ ಕೂತ್ಕೊಂಡು ಅವರು ಇವ್ರ ಜೊತೆ ಮಾತಾಡ್ತಾ ಇದ್ರೆ ಯಾರಿಗೆ ಪ್ರಯೋಜನ ಆಗ್ತದೆ? ಆ ಅನುಭವವನ್ನು ತಕ್ಕೊಂಡು ನಾನು ನಿಮ್ಮ ಹತ್ರ ಬರ್ಬೇಕಾಗುತ್ತೆ, ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷ ಅನ್ನೋದು ಏನು ಸಿನಿಮಾ ಟಿಕೆಟ್ ಕೊಡೋದಲ್ಲ ಅದು. ಈ ಟಿಕೆಟ್ ಕೊಟ್ಟಿರೋದು ಅಂತ ಹೇಳಿದ್ರೆ ಸಿನಿಮಾ ಟಿಕೆಟ್ ತರ ಅಲ್ಲ ಅದು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಶ್ರೀಯುತ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ಈ ಭಾಗದ ಹಿರಿಯ ನೇತಾರಗಳಾದಂಥ ಬೋಸರಾಜರವರು, ಶರಣಬಸಪ್ಪ ಭಯ್ಯ ಕೃಷ್ಣಾಪುರ್ ಅವರು, ಹಾಗೆ ಆತ್ಮೀಯ ಶಾಸಕರಾದಂಥ ಶ್ರೀಯುತ ದದ್ದಲ್ ಬಸವನಗೌಡರವರು, ಇವರೆಲ್ಲ ಆಗಬಹುದು, ನಿಮ್ಗೆ ಅನುಭವ ಇದೆ, ನಿಮ್ಗಿನ್ನ ಚೈತನ್ಯ ಇದೆ, ನಿಮ್ಗೆ ಯಾಕೆ ಮಾಡಬಾರ್ದು ಅಂತ ಹೇಳಿ ಹುರಿದುಂಬಿಸಿ ಆ ಪಕ್ಷದ ಟಿಕೆಟ್ ಕೊಟ್ಟಿದ್ದಾರೆ. ಆ ಪಕ್ಷದ ಟಿಕೆಟ್ ಅಂದ್ರೆ ನನ್ನ ಜೀವನದಲ್ಲಿ ಸಿಕ್ಕಿರುವಂತ ಒಂದು ದೊಡ್ಡ ಗೌರವ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ನಿಮ್ಮ ಪ್ರತಿನಿಧಿಯಾಗಿ ಈ ಜಿಲ್ಲೆಯ, ಯಾದಗಿರಿ ಜಿಲ್ಲೆಯ, ಅಂದ್ರೆ ತುಂಗಭದ್ರಾ ಇಂದ ಕೃಷ್ಣ, ಕೃಷ್ಣ ಇಂದ್ರ ಭೀಮಾ, ಈ ದೊಡ್ಡ ಪ್ರದೇಶದ ಒಂದು ಪ್ರತಿನಿಧಿಯಾಗಿ ಲೋಕಸಭೆಗೆ ಹೋಗ್ಲಿಕ್ಕೆ ನೀನು ಸಮರ್ಥನಿದ್ದೆ, ನಿಂತ್ಕೋ ನೋಡೋಣ, ಜನ ನಿನಗೆ ಆಶೀರ್ವಾದ ಮಾಡಿದ್ರೆ ಹೋಗಿವಂತೆ ಅಂತ ಹೇಳ್ಬಿಟ್ಟು ನನಗೆ ಟಿಕೆಟ್ ಕೊಟ್ಟಿದ್ದಾರಲ್ಲ, ಅದು ನನಗೆ ಸಂದಿರುವಂತಹ ದೊಡ್ಡ ಗೌರವ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನೇತಾರರಿಗೆ ನಾನು ನಾನು ನಿಜವಾಗಿಯೂ ಪ್ರೀತಿಯಿಂದ ವಂದನೆ ಮಾಡ್ತಾ ಇರ್ತೇನೆ. ಇನ್ನು ನಿಮ್ಮ ಮುಂದೆ ನಾನು ನಿಂತಿರುವಂಥದ್ದು, ನಿಮ್ಮ ಮುಂದೆ ನಾನು ಅರಿಕೆ ಮಾಡ್ಕೊಳ್ಬೇಕಾಗಿರೋದು ಇಷ್ಟೇ. ಎಲ್ಲರೂ ಹೇಳಿದ್ದಾರೆ ನನ್ನ ಪರವಾಗಿ, ಅವ್ರ ಮಾತನ್ನು ನಂಬಿ ನನ್ನ ಮಾತನ್ನು ನಂಬಿ ನನಗೆ ನೀವೇನಾದ್ರೂ ಏಳನೇ ತಾರೀಕಿನಂದು ನನಗೆ ಪುನರ್ಜನ್ಮ ಕೊಡ್ತು ಅಂತ ಹೇಳಿದ್ರೆ, ರಾಜಕೀಯವಾಗಿ ನನಗೊಂದು ಕೆಲಸ ಕೊಡ್ತು ಅಂತ ಹೇಳಿದ್ರೆ, ನೀವು ಕೊಟ್ಟಂತ ಕೆಲಸವನ್ನ ನಾನು ತಲೆ ಮೇಲೆ ಇಟ್ಕೊಂಡು ಐದು ವರ್ಷಗಳ ಕಾಲ ಖಂಡಿತವಾಗಿ ಈ ಒಂದು ಜಿಲ್ಲೆಯ ಪರವಾಗಿ, ನಿಮ್ಮ ಪರವಾಗಿ ನಾನು ಕೆಲಸ ಮಾಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ಅಂತ ಹೇಳಿ ನಿಮ್ಮ ಮುಂದೆ ಇವತ್ತಿನ ದಿವಸ ಪ್ರಮಾಣ ಮಾಡಿ ಹೇಳ್ತಾ ಇದ್ದೇನೆ. ಈಗಾಗಲೇ ನಿಮಗೆ ಸಮರ್ಥವಾಗಿ ಕೆಲಸ ಮಾಡ್ತಾ ಇರುವಂತ ಈ ಭಾಗದ ಹಿರಿಯ ಮಂತ್ರಿಗಳಿದ್ದಾರೆ, ಶಾಸಕರಿದ್ದಾರೆ. ನಮ್ಮ ಶಾಸಕರಂತೂ ನನಗೆ ಅವ್ರು ನೋಡಿದ್ರೆ ದಿನಾ ಆಶ್ಚರ್ಯವಾಗುತ್ತೆ. ಯಾರಾದ್ರೂ ನೋಡಿದ್ರೆ ಒಂದ್ ಒಂದ್ ದಿವಸ ಆಶ್ಚರ್ಯ ಆಗ್ಬೇಕು, ಅವ್ರಿಗೆ ದಿನನಿತ್ಯ ಅವ್ರು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಯಾವ ಊರಿಗೆ ಹೋದ್ರು ಎಲ್ಲರನ್ನೂ ಹೆಸರಿಟ್ಟು ಕರೆಯೋರೆ ಅವರು. ನನಗೆ ನನ್ನ ಸುತ್ತ ಇರೋ ಒಂದು ಹತ್ತು ಐವತ್ತು ಜನದ ಹೆಸರು ಹೇಳೋದು ಬಹಳ ಕಷ್ಟ ಇದೆ ನನಗೆ. ಅವರು ಏನಿಲ್ಲ ಅಂತ ಹೇಳೋದು, ನಾನು ಇಲ್ಲಿವರೆಗೂ ಅವ್ರ ಜೊತೆ ಓಡಾಡ್ತಿರುವಾಗ ಒಂದು ಎಂಟರಿಂದ ಹತ್ತು ಸಾವಿರ ಜನದ ಹೆಸರು ಮುಖ ಒಟ್ಟಿಗೆ ಹೇಳಿರ್ಬೇಕು ಇಂಥವ್ರು. ಅದ್ಯಾವ ಮಾತು ಅದ್ ಯಾವ ಅದ್ ಯಾವ ಪರೀಕ್ಷೆ ರೀ ಅದು? ಎಲ್ಲ ಪರೀಕ್ಷೆ ಪಾಸ್ ಮಾಡ್ದಂಗೆ ಆಯ್ತಲ್ಲ ಮತ್ತೆ ಅದು. It is not an easy thing at all. ಬಹಳ ಕಷ್ಟದ ಕೆಲಸ ಅದು. ಬರೀ ಹೆಸರಿಡೋದಲ್ಲ, ಬಹಳ ಪ್ರೀತಿಯಿಂದ ಮಾತಾಡ್ತಾರೆ, ಏನ್ ಕೆಲಸ ಆಗ್ತಾ ಇದೆ ವಿಚಾರಿಸ್ತಾರೆ. ನಿಮ್ ಹಳ್ಳಿಗೆ ಬಂದ್ರೆ ಅವರು ಏನು ಹೇಳ್ದೇನೆ ಜಳ ಜಳ ಜುಬ್ಬ ಹಾಕೊಂಡು ಬರ್ಬೋದಾಗಿತ್ತಲ್ರಿ. ಅವ್ರ ಕೈಯಲ್ಲಿ ಏನಿದೆ ನೋಡಿ, ಏನ್ ಕೆಲಸ ಮಾಡ್ಸಿದ್ದೀನಿ ಅನ್ನೋದನ್ನ ಅವ್ರು ಲಿಸ್ಟ್ ಇಟ್ಕೊಂಡ್ ಬಂದಿದ್ದಾರಲ್ಲ, ಏನ್ ಕೆಲಸ ಆಗಿದೆ ಅಂತೇಳಿ ಹೇಳ್ತಿದ್ದ. ಈ ರೀತಿಯ ಜನಪ್ರತಿನಿಧಿ ಅಂದ್ರೆ ಯಾವ ರೀತಿ ಜನಪ್ರತಿನಿಧಿ ಇರಬೇಕು ಅನ್ನೋದ್ರ ಬಗ್ಗೆ ಅವರದೇ ಆದಂತ ಒಂದು ಕಲ್ಪನೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನೀವು ಟಿವಿ ಏನ್ ವಿಧಾನಸೌಧ ನಡೆಯುವಾಗ ಟಿವಿ ಆನ್ ಮಾಡಿದ್ರೆ ಬಸನಗೌಡರು ಕಾಣಿಸ್ತಾರೆ ಇಲ್ವಾ? ಸುಮ್ಮನೆ ಕೂತಿರ್ತಾರೇನ? ಪ್ರಶ್ನೆಗಳು ಕೇಳ್ತಾ ಇರ್ತಾರೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಈ ಭಾಗದ ಜನರ ಬಗ್ಗೆ, ರಾಯಚೂರು ಜಿಲ್ಲೆಯ ಬಗ್ಗೆ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ನಡೆಯುವಂತ ಆಗುಹೋಗುಗಳ ಬಗ್ಗೆ ಕೂಡ ಅವ್ರು ಪ್ರಶ್ನೆ ಮಾಡಿ ಗರ್ಜನೆ ಮಾಡುವಂತ ಒಬ್ಬ ಯುವ ನೇತಾರರಿದ್ದಾರೆ. ಅದು ಜನಪ್ರತಿನಿಧಿಯ ಒಳ್ಳೆಯ ಲಕ್ಷಣ. ಅಂತಹ ಕೆಲಸವನ್ನ ಮಾಡ್ಲಿಕ್ಕೆ ಎಲ್ಲಿ ಮಾಡೋದು? ವಿಧಾನಸಭೆಯಲ್ಲಿ ಅವರಿದ್ದಾರೆ, ನನಗೆ ಬೇರೆ ಕಡೆ ಕಳಿಸ್ಬೇಕಲ್ಲ ನೀವು. ಲೋಕಸಭೆಗೆ ನೀವು ಕಳಿಸ್ಬೇಕಾಗಿರುವಂಥದ್ದು. ಲೋಕಸಭೆ ಅಂತ ಹೇಳಿದ್ರೆ ಡೆಲ್ಲಿನಲ್ಲಿ, ಡೆಲ್ಲಿನಲ್ಲೂ ಕೂಡ ಈ ರೀತಿ ಒಂದು ಸಭೆ ಇರುತ್ತೆ. ಆವಾಗ ರಾಯಚೂರಿನ ಬಗ್ಗೆ, ರಾಯಚೂರು ಜಿಲ್ಲೆಯ ಬಗ್ಗೆ, ಯಾದಗಿರಿ ಜಿಲ್ಲೆಯ ಬಗ್ಗೆ, ಕರ್ನಾಟಕದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಇದರ ಬಗ್ಗೆ ತಿಳುವಳಿಕೆ ಇರುವಂಥದ್ದು, ಶಿಕ್ಷಣ ಇರುವಂಥದ್ದು, ವಿದ್ಯಾವಂತ ಆಗಿರುವಂತಹ ಒಂದು ವ್ಯಕ್ತಿ ಅವಶ್ಯಕತೆ ಇದೆ. ಅದನ್ನ ನಾನು ಮನಸಾರೆ ಬಹಳ ಪ್ರೀತಿಯಿಂದ ನಿಮ್ಮ ಕೆಲಸವನ್ನ ಮಾಡ್ತೀನಿ, ನಿಮ್ಮ ನೆಲದ ಧ್ವನಿಯಾಗಿ ನಾನು ಡೆಲ್ಲಿನಲ್ಲಿ ಕೆಲಸ ಮಾಡ್ತೀನಿ ಎನ್ನುವ ಆಶ್ವಾಸನೆಯನ್ನ ಕೊಡ್ತಾ ಮೇ ಏಳನೇ ತಾರೀಕಿನಿಂದ ತಾಯಂದಿರೇ ಮತ್ತು ಅಣ್ಣ ತಂಗಿಯರೇ, ಅಕ್ಕ ತಮ್ಮಂದಿರೇ, ಅಣ್ಣ ತಮ್ಮಂದಿರೇ, ದಯವಿಟ್ಟು ನೀವು ಏಳನೇ ತಾರೀಕಿನಂದು ನನಗೆ ನಿಮ್ಮ ಆಶೀರ್ವಾದವನ್ನು ಮಾಡಬೇಕು, ರಾಜಕೀಯವಾಗಿ ಒಂದು ಜನ್ಮ ಕೊಡಬೇಕು. ನಾನು ಬರ್ತ್ಡೇ ಹಳೇದು ಮರ್ತು ಬಿಡ್ತೀನಿ, ಮೇ ಏಳನೇ ತಾರೀಕಿನಂದೇ ನಂದು ಬರ್ತ್ಡೇ ಅಂತ ಹೇಳಿ ಆಶ್ವಾಸನೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೊಡೋದಾಯ್ತು ಅಂತ ಹೇಳಿದ್ರೆ ಈ ರೀತಿ ಒಂದು ಆಶೀರ್ವಾದವನ್ನ ಮಾಡಿ ನನಗೆ ಚೈತನ್ಯ ತುಂಬಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೋರ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಬಹಳ ಪ್ರೀತಿಯ ನಮಸ್ಕಾರಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಲ್ಲ ನನ್ನ ತಾಯಿಯಂದ್ರೆ, ಒಂದು ಯೋಜನೆಯನ್ನ ಹೇಳೋದು ನಾನು ಮರ್ತುಬಿಟ್ಟೆ. ಯಾಕಂದ್ರೆ ಮಹತ್ವದಂತ ಉದ್ಯೋಗ ಖಾತ್ರಿ ಕಾಂಗ್ರೆಸ್ ಪಕ್ಷ ತಂದಿದೆ. ಇರುವಂತ ಕೂಲಿ ಮುನ್ನೂರ ನಲವತ್ತೊಂಬತ್ತಿರುವಂತ ಕೂಲಿಯನ್ನ ನಾಲ್ಕು ನೂರು ರೂಪಾಯಿಗಳಿಗೆ ಏರ್ಸೋದಕ್ಕೆ ಗ್ಯಾರಂಟಿ ಕಾರ್ಡ್ ನಲ್ಲಿದೆ. ಹಾಗಾಗಿ ಆ ವಿಷಯವನ್ನು ಬಿಟ್ಟಿದೆ ತಾಯಂದ್ರೆ. ಹಾಗಾಗಿ ನೀವೆಲ್ಲರೂ ಕೂಡ ಇವತ್ತು ಕೈ ಗುರ್ತಿಗೆ ಜಿ ಕುಮಾರ್ ನಾಯ್ಕನ ಆರ್ಸ್ ಕಳಿಸ್ತಾರಲ್ಲ, ಎತ್ತರ ಕೈ ನೋಡ, ಎಲ್ಲರ ಆಶೀರ್ವಾದ ಜಿ ಕುಮಾರ್ ನಾಯ್ಕಿಗೆ ಇರ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.